ಶರಾವತಿ ಹಿನ್ನೀರಿನ ಜನತೆಯ ಆರು ದಶಕಗಳ ಕನಸು ಅಂಬರಗೋಡ್ಲು ಕಳಸವಳ್ಳಿ ಸೇತುವೆ ಉದ್ಘಾಟನೆಗೆ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಆಹ್ವಾನಿಸಬೇಕು ಎಂಬ ಉತ್ಸಾಹವಿತ್ತು. ಆದರೆ ಎರಡು ತಿಂಗಳು ನಂತರವೇ ಸಾಧ್ಯ ಎಂಬ ಸೂಚನೆ ಬಂದ ನಂತರ ಅನಿವಾರ್ಯವಾಗಿ ಜುಲೈ ಹದಿನಾಲ್ಕರಂದು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿಂದ ಲೋಕಾರ್ಪಣೆಗೊಳ್ಳಲಿದೆ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿದರು.
ಅಂತ ಸಲಹೆ ಕೊಟ್ಟರು. ನಾನು ಇದ್ದೆ, ನಾನೇನು ಹೇಳಲಿಲ್ಲ, ನಾನು ಸುಮ್ಮನೆ ಕೂತಿದ್ದೆ. ಪ್ರೈಮ್ ಮಿನಿಸ್ಟರ್ನೇ ಕರೆಸ್ಬೇಕು ಸರ್ ಅಂತ. ಆವಾಗ ಹಂಗಾದ್ರೆ ಎರಡು ತಿಂಗಳು ಟೈಮ್ ಬೇಕು ಅಂತ. ಆದರೆ ನಾನೇನು ಹೇಳಿದ್ವಿ, ಮೇಘರಾಜು ಮತ್ತು ಸ್ಥಳೀಯರು ಹೇಳಿದ್ವಿ, ನೀರು ತುಂಬಿಟ್ರೆ ಲಾಂಚ್ ಹೋಗಲ್ಲ, ಹಾಗಾಗಿ ಕೂಡಲೇ ಮಾಡಬೇಕು. ಮಳೆ ಈ ಥರ ಮಳೆ ನೋಡಿದ್ರೆ ಲಾಂಚ್ ನಿಂತು ಹೋಗ್ಬಿಟ್ರೆ ಸೇತುವೆ ಓಪನ್ ಆಗಲ್ಲ, ಅವಾಗ ಏನು ಮಾಡೋದು? ಹಾಗಾಗಿ ಮಾಡಿದ್ದೀವಿ. ಯಾರೇನೇ ಹೇಳಲಿ, ಕಾರ್ಯಕ್ರಮ ಮುಗೀಲಿ.
ಗುರುವಾರ ಸಾಗರದ ನೆಹರು ಮೈದಾನದಲ್ಲಿ ಉದ್ಘಾಟನಾ ಸಮಾರಂಭಕ್ಕೆ ಪೆಂಡಾಲ್ ನಿರ್ಮಾಣದ ಕಾಮಗಾರಿ ವೀಕ್ಷಿಸಿ ಪ್ರತಿಕ್ರಿಯಿಸಿದರು. ಒಂದು ವೇಳೆ ಸಿಗಂದೂರು ನೂತನ ಸೇತುವೆ ಉದ್ಘಾಟಿಸಲು ಎರಡು ತಿಂಗಳು ತಡವಾದಲ್ಲಿ ಶರಾವತಿ ಹಿನ್ನೀರು ಏರಿಕೆಯಾಗುತ್ತಿದೆ. ಇದರಿಂದ ಈಗಿರುವ ಲಾಂಚ್ ಸಂಚರಿಸಲು ಸೇತುವೆ ತಡೆಯುತ್ತದೆ. ಇದರಿಂದ ಕರೂರು ಹೋಬಳಿಯ ಸಂಪರ್ಕ ಕಡಿತಗೊಳ್ಳುವ ಆತಂಕದ ಪರಿಣಾಮ ಸೇತುವೆ ಉದ್ಘಾಟನೆಗೆ ಜುಲೈ ಹದಿನಾಲ್ಕು ಮುಹೂರ್ತ ಫಿಕ್ಸ್ ಆಗಿದೆ ಎಂದರು. ಟೀಕೆಗಳು ಏನೇ ಬರಲಿ, ಜನಪರವಾದ ಯೋಜನೆ ಲೋಕಾರ್ಪಣೆಗೊಂಡಷ್ಟು ಉತ್ತಮವಾಗುತ್ತದೆ. ದೇಶದ ಎರಡನೇ ಅತಿ ದೊಡ್ಡದಾದ ಕೇಬಲ್ ಸೇತುವೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಸಿಗಂದೂರು ಸೇತುವೆ ಲೋಕಾರ್ಪಣೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಆಗಮಿಸುತ್ತಿದ್ದು, ಮಾಜಿ ಮುಖ್ಯಮಂತ್ರಿ ಸಿಗಂದೂರು ಸೇತುವೆ ನಿರ್ಮಾಣದ ರೂವಾರಿ ಬಿಎಸ್ ಯಡಿಯೂರಪ್ಪನವರು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ ಎಂದರು.
ಒಂದು ಮಕ್ಕಳು ಆಮೇಲೆ ಬಂದ್ಮೇಲೆ ಪ್ರೇಯರ್ ಆದಮೇಲೆ ಕೇಳಿ. ಸ್ಟಾರ್ಟ್ ಆಗ್ಬೇಕಾದ್ರೆ.
ಈ ಸಂದರ್ಭದಲ್ಲಿ ಬಿಜೆಪಿಯ ಪ್ರಮುಖರುಗಳಾದ ಟಿಡಿ ಮೇಘರಾಜ್, ಡಾಕ್ಟರ್ ರಾಜನಂದಿನಿ ವಿ ಮೆಹಲ್ಗಾ, ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಮಧುರಾ ಶಿವಾನಂದ, ಸತೀಶ್ ಮೋಗವೀರ, ಹೂಬಾ ಅಶೋಕ್, ದೇವೇಂದ್ರಪ್ಪ ಯಲಾ ಕುಂದ್ಲಿ ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.